ಎಲ್ಲರಿಗೂ ನಮಸ್ಕಾರ. ಪ್ರಸ್ತುತಪಡಿಸುವವರು ಸುರೇಶ್ HB, ವಿಜ್ಞಾನ ಶಿಕ್ಷಕರು, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ. ಈಗ ಜೀವಿಗಳು ಹೇಗೆ ಸಂತಾನೋತ್ಪತ್ತಿ ನಡೆಸುತ್ತವೆ ಎಂಬ ಅಧ್ಯಾಯದಲ್ಲಿನ ಬಹು ಆಯ್ಕೆಯ ಪ್ರಶ್ನೆಗಳಿಗೆ ಉತ್ತರಗಳನ್ನು ತಿಳಿದುಕೊಳ್ಳೋಣ. ಬೀಜ ಮೊಳಕೆಯೊಡೆದಾಗ ಈ ಭಾಗವು ಮುಂದೆ ಬೇರಾಗಿ ಬೆಳೆಯುತ್ತದೆ. ಬೀಜದಳ, ಎಂಡೋಸ್ಪರ್ಮಿ, ಪ್ರಥಮ ಮೂಲ, ಬೀಜದ ಹೊದಿಕೆ. ಸರಿ ಉತ್ತರ ಆಪ್ಷನ್ ಸಿ ಪ್ರಥಮ ಮೂಲ. ಬೀಜ ಮೊಳಕೆಯೊಡೆದಾಗ ಈ ಭಾಗವು ಮುಂದೆ ಕಾಂಡವಾಗಿ ಬೆಳೆಯುತ್ತದೆ. ಎಂಡೋಸ್ಪರ್ಮ್, ಪ್ರಥಮ ಕಾಂಡ, ಪ್ರಥಮ ಮೂಲ, ಬೀಜದ ಹೊದಿಕೆ. ಸರಿ ಉತ್ತರ ಆಪ್ಷನ್ ಬಿ ಪ್ರಥಮ ಕಾಂಡ. ಸಸ್ಯಗಳಲ್ಲಿ ಲೈಂಗಿಕ ಸಂತಾನೋತ್ಪತ್ತಿಗೆ ಸಂಬಂಧಿಸಿದಂತೆ ಸರಿಯಾದ ಹಂತಗಳು. ಆಪ್ಷನ್ ಎ ಭ್ರೂಣ, ಬೀಜ, ನಿಷೇಚನ, ಪರಾಗಸ್ಪರ್ಶ. ಆಪ್ಷನ್ ಬಿ ನಿಷೇಚನ, ಪರಾಗಸ್ಪರ್ಶ, ಭ್ರೂಣ, ಬೀಜ. ಆಪ್ಷನ್ ಸಿ ಪರಾಗಸ್ಪರ್ಶ, ನಿಷೇಚನ, ಭ್ರೂಣ, ಬೀಜ. ಆಪ್ಷನ್ ಡಿ ಭ್ರೂಣ, ನಿಷೇಚನ, ಪರಾಗಸ್ಪರ್ಶ, ಬೀಜ. ಸರಿ ಉತ್ತರ ಆಪ್ಷನ್ ಸಿ ಪರಾಗಸ್ಪರ್ಶ, ನಿಷೇಚನ, ಭ್ರೂಣ, ಬೀಜ. ಈ ಕೆಳಗಿನವುಗಳಲ್ಲಿ ಯಾವುದು ಮಾನವನ ಹೆಣ್ಣು ಸಂತಾನೋತ್ಪತ್ತಿ ವ್ಯೂಹದ ಭಾಗವಾಗಿರುವುದಿಲ್ಲ? ವೀರ್ಯನಾಳ, ಅಂಡನಾಳ, ಗರ್ಭಕೋಶ, ಅಂಡನಾಳ. ಸರಿ ಉತ್ತರ ಆಪ್ಷನ್ ಎ ವೀರ್ಯನಾಳ. ಈ ಕೆಳಗಿನವುಗಳಲ್ಲಿ ಯಾವುದು ಮಾನವನ ಗಂಡು ಸಂತಾನೋತ್ಪತ್ತಿ ವ್ಯೂಹದ ಭಾಗವಾಗಿರುವುದಿಲ್ಲ? ವೃಷಣಗಳು, ಗರ್ಭಕೋಶ, ವೀರ್ಯನಾಳ, ವೃಷಣಚೀಲ. ಸರಿ ಉತ್ತರ ಆಪ್ಷನ್ ಬಿ ಗರ್ಭಕೋಶ. ಕೆಳಗಿನವುಗಳಲ್ಲಿ ಹೂವಿನ ಹೆಣ್ಣು ಭಾಗ ಅಥವಾ ಶಲಾಕೆಗೆ ಸಂಬಂಧಿಸಿಲ್ಲ. ಅಂಡಾಶಯ, ಶಲಾಕನಳಿಕೆ, ಪರಾಗಕೋಶ, ಶಲಾಕಾಗ್ರ. ಸರಿ ಉತ್ತರ ಆಪ್ಷನ್ ಸಿ ಪರಾಗಕೋಶ. ಸಸ್ಯಗಳಲ್ಲಿ ಬೀಜಗಳು ಇದರಿಂದ ಬೆಳವಣಿಗೆ ಹೊಂದುತ್ತವೆ. ಅಂಡಾಶಯ, ಪುಷ್ಪಪತ್ರಗಳು, ಪುಷ್ಪದಳಗಳು, ಅಂಡಾಣುಗಳು. ಸರಿ ಉತ್ತರ ಆಪ್ಷನ್ ಡಿ ಅಂಡಾಣುಗಳು. ಸಸ್ಯಗಳಲ್ಲಿ ಹಣ್ಣುಗಳು ಇದರಿಂದ ಬೆಳವಣಿಗೆ ಹೊಂದುತ್ತವೆ. ಪುಷ್ಪಪತ್ರಗಳು, ಅಂಡಾಶಯ, ಪುಷ್ಪದಳಗಳು, ಅಂಡಾಣುಗಳು. ಸರಿ ಉತ್ತರ ಆಪ್ಷನ್ ಬಿ ಅಂಡಾಶಯ. ಪರಾಗರೇಣುಗಳು ಕೇಸರದಿಂದ ಶಲಾಕಾಗ್ರಕ್ಕೆ ವರ್ಗಾವಣೆಯಾಗುವ ಕ್ರಿಯೆ. ನಿಷೇಚನ, ಭಿನ್ನತೆ, ಪರಾಗಸ್ಪರ್ಶ, ಉತ್ಪರಿವರ್ತನೆ. ಸರಿ ಉತ್ತರ ಆಪ್ಷನ್ ಸಿ ಪರಾಗಸ್ಪರ್ಶ. ಲೈಂಗಿಕ ಸಂಪರ್ಕದಿಂದ ಉಂಟಾಗುವ ಗೊನೋರಿಯಾ ಮತ್ತು ಸಿಫಿಲಿಸ್ ರೋಗಗಳಿಗೆ ಕಾರಣವಾದ ರೋಗಕಾರಕ ಜೀವಿ. ಏಕಕೋಶ ಜೀವಿ, ಬ್ಯಾಕ್ಟೀರಿಯಾ, ವೈರಸ್, ಶಿಲೀಂಧ್ರ. ಸರಿ ಉತ್ತರ ಆಪ್ಷನ್ ಬಿ ಬ್ಯಾಕ್ಟೀರಿಯಾ. ಲೈಂಗಿಕ ಸಂಪರ್ಕದಿಂದ ಉಂಟಾಗುವ ರೋಗಗಳಾದ ಏಡ್ಸ್ ಮತ್ತು ಪ್ರಜನನಾಂಗದ ಮೇಲಿನ ಗುಳ್ಳೆಗಳಿಗೆ ಕಾರಣವಾದ ರೋಗಕಾರಕ ಜೀವಿ. ಏಕಕೋಶ ಜೀವಿ, ಬ್ಯಾಕ್ಟೀರಿಯಾ, ವೈರಸ್, ಶಿಲೀಂಧ್ರ. ಸರಿ ಉತ್ತರ ಆಪ್ಷನ್ ಸಿ ವೈರಸ್.
ಸಸ್ಯಗಳಲ್ಲಿ ನಿಷೇಚನದ ನಂತರ ಯುಗ್ಮಜವು ಹಲವಾರು ಬಾರಿ ವಿಭಜನೆಗೊಂಡು ಉಂಟಾಗುವ ರಚನೆ. ಭ್ರೂಣ, ಬೀಜ, ಬೀಜದಳ, ಹಣ್ಣು. ಸರಿ ಉತ್ತರ ಆಪ್ಷನ್ ಎ ಭ್ರೂಣ. ಬೆಳೆಯುತ್ತಿರುವ ಭ್ರೂಣವು ತಾಯಿಯ ರಕ್ತದಿಂದ ಪೋಷಣೆಯನ್ನು ಪಡೆದುಕೊಳ್ಳುವ ರಚನೆ. ಜರಾಯು, ಅಂಡಜನಾಳ, ಗರ್ಭಕೋಶ, ಗರ್ಭಕೋಶದ ಕಂಠ. ಸರಿ ಉತ್ತರ ಆಪ್ಷನ್ ಎ ಜರಾಯು. ಅಂಡಾಣುಗಳನ್ನು ಹೊಂದಿರುವ ಹೂವಿನ ಭಾಗ. ಕೇಸರ, ಶಲಾಕಾಗ್ರ, ಅಂಡಾಶಯ, ಶಲಾಕನಳಿಕೆ. ಸರಿ ಉತ್ತರ ಆಪ್ಷನ್ ಸಿ ಅಂಡಾಶಯ. ಹೂವಿನಲ್ಲಿ ಅಂಡಾಶಯವು ಇವುಗಳನ್ನು ಒಳಗೊಂಡಿದೆ: ಪುಷ್ಪಪತ್ರಗಳು, ಪುಷ್ಪದಳಗಳು, ಪರಾಗರೇಣುಗಳು, ಅಂಡಾಣುಗಳು. ಸರಿ ಉತ್ತರ ಆಪ್ಷನ್ ಡಿ ಅಂಡಾಣುಗಳು. ಹೂವಿನಲ್ಲಿ ಗಂಡು ಮತ್ತು ಹೆಣ್ಣು ಲಿಂಗಾಣುಗಳನ್ನು ಉತ್ಪತ್ತಿ ಮಾಡುವ ಭಾಗಗಳು. ಕೇಸರ ಮತ್ತು ಪರಾಗಕೋಶ, ಶಲಾಕನಳಿಕೆ ಮತ್ತು ಶಲಾಕಾಗ್ರ, ಪರಾಗಕೋಶ ಮತ್ತು ಅಂಡಾಶಯ, ಕೇಸರ ಮತ್ತು ಶಲಾಕನಳಿಕೆ. ಸರಿ ಉತ್ತರ ಆಪ್ಷನ್ ಸಿ ಪರಾಗಕೋಶ ಮತ್ತು ಅಂಡಾಶಯ. ಈ ಕೆಳಗಿನವುಗಳಲ್ಲಿ ಲೈಂಗಿಕ ಸಂಪರ್ಕದ ಮೂಲಕ ಉಂಟಾಗುವ ರೋಗವಲ್ಲ. ಗೊನೋರಿಯಾ, ಸಿಫಿಲಿಸ್, ಗಾಯಿಟರ್, ಏಡ್ಸ್. ಸರಿ ಉತ್ತರ ಆಪ್ಷನ್ ಸಿ ಗಾಯಿಟರ್, ಸರಳ ಗಳಗಂಡ ರೋಗ. ಋತುಚಕ್ರವು ಸಾಮಾನ್ಯವಾಗಿ ಈ ಕೆಳಗಿನ ಅವಧಿಗಳವರೆಗೆ ಇರುತ್ತದೆ. 2ರಿಂದ 5 ದಿನಗಳು, 2ರಿಂದ 7 ದಿನಗಳು, 2ರಿಂದ 6 ದಿನಗಳು, 2ರಿಂದ 8 ದಿನಗಳು. ಸರಿ ಉತ್ತರ ಆಪ್ಷನ್ ಡಿ 2ರಿಂದ 8 ದಿನಗಳು. ಮಾನವನಲ್ಲಿ ನಿಷೇಚನವು ನಡೆಯುವ ಭಾಗ. ಅಂಡನಾಳ, ಅಂಡಾಶಯ, ಗರ್ಭಕೋಶ, ಯೋನಿ. ಸರಿ ಉತ್ತರ ಆಪ್ಷನ್ ಎ ಅಂಡನಾಳ. ಪರಾಗದ ಮೊಳೆಯುವಿಕೆ ಪ್ರಾರಂಭವಾಗುವುದು ಶಲಾಕಾಗ್ರದ ಮೇಲೆ, ಶಲಾಕನಳಿಕೆ ಒಳಗೆ, ಅಂಡಾಶಯದ ಒಳಗೆ, ಪರಾಗಕೋಶ. ಸರಿ ಉತ್ತರ ಆಪ್ಷನ್ ಎ ಶಲಾಕಾಗ್ರದ ಮೇಲೆ. ಒಂದು ಮಾದರಿ ಹೂವಿನ ಅತ್ಯಂತ ಒಳಗಿನ ಭಾಗ. ಪುಷ್ಪದಳಗಳು, ಪುಷ್ಪಪತ್ರಗಳು, ಶಲಾಕೆ, ಕೇಸರ. ಸರಿ ಉತ್ತರ ಆಪ್ಷನ್ ಸಿ ಶಲಾಕೆ. ಮಾನವನಲ್ಲಿ ವೀರ್ಯಾಣುಗಳು ಉತ್ಪತ್ತಿಯಾಗುವ ಗಂಡು ಸಂತಾನೋತ್ಪತ್ತಿ ವ್ಯೂಹದ ಭಾಗ. ವೀರ್ಯನಾಳ, ಮೂತ್ರನಾಳ, ಪ್ರೋಸ್ಟೇಟ್ ಗ್ರಂಥಿ, ವೃಷಣ. ಸರಿ ಉತ್ತರ ಆಪ್ಷನ್ ಡಿ ವೃಷಣ. ಒಂದು ಮಾದರಿ ಹೂವಿನ ಅತ್ಯಂತ ಹೊರಗಿನ ಭಾಗ. ಪುಷ್ಪದಳಗಳು, ಪುಷ್ಪಪತ್ರಗಳು, ಶಲಾಕೆ, ಕೇಸರ. ಸರಿ ಉತ್ತರ ಆಪ್ಷನ್ ಬಿ ಪುಷ್ಪಪತ್ರಗಳು. ಗಂಡು ಸಂತಾನೋತ್ಪತ್ತಿ ವ್ಯೂಹದಲ್ಲಿ ವೀರ್ಯಾಣು ಮತ್ತು ಮೂತ್ರಗಳೆರಡಕ್ಕೂ ಸಾಮಾನ್ಯವಾದ ಮಾರ್ಗ. ಮೂತ್ರ ವಿಸರ್ಜನಾ ನಾಳ, ಮೂತ್ರಕೋಶ, ಶಿಶ್ನ, ಮೂತ್ರನಾಳ. ಸರಿ ಉತ್ತರ ಆಪ್ಷನ್ ಎ ಮೂತ್ರ ವಿಸರ್ಜನಾ ನಾಳ. ಮಾನವನಲ್ಲಿ ಗರ್ಭಾವಸ್ಥೆಯ ಅವಧಿ ಸುಮಾರು 7 ತಿಂಗಳು, 9 ತಿಂಗಳು, 8 ತಿಂಗಳು, 10 ತಿಂಗಳು. ಸರಿ ಉತ್ತರ ಆಪ್ಷನ್ ಬಿ 9 ತಿಂಗಳು. ಮಹಿಳೆಯರಲ್ಲಿ ಗರ್ಭಧಾರಣೆಯನ್ನು ತಡೆಯಲು ಈ ಕೆಳಗಿನ ಯಾವ ಭಾಗಕ್ಕೆ ತಡೆಯೊಡ್ಡಬೇಕು? ಅಂಡನಾಳ, ಅಂಡಾಶಯ, ಗರ್ಭಕೋಶದ ಕಂಠ, ಯೋನಿ. ಸರಿ ಉತ್ತರ ಆಪ್ಷನ್ ಎ ಅಂಡನಾಳ.
ಮಹಿಳೆಯರಲ್ಲಿ ಗರ್ಭಧಾರಣೆಯನ್ನು ತಡೆಯಲು ಅತಿ ಸುರಕ್ಷಿತವಾದ ಗರ್ಭನಿರೋಧಕ ವಿಧಾನ: ಕಾಂಡೋಮ್ಗಳ ಬಳಕೆ, ಮಾತ್ರೆಗಳನ್ನು ಸೇವಿಸುವುದು, ಕಾಪರ್ ಟಿ ಬಳಕೆ, ಶಸ್ತ್ರಕ್ರಿಯಾ ವಿಧಾನ. ಸರಿಯಾದ ಉತ್ತರ ಆಪ್ಷನ್ ಡಿ ಶಸ್ತ್ರಕ್ರಿಯಾ ವಿಧಾನ. ಹುಡುಗರಲ್ಲಿ ಪ್ರೌಢಾವಸ್ಥೆಯ ಸಮಯದಲ್ಲಿ ಕಂಡುಬರುವ ದೈಹಿಕ ಬದಲಾವಣೆಗೆ ಕಾರಣವಾದ hormone: thyroxine, testosterone, oestrogen, adrenaline. ಸರಿ ಉತ್ತರ ಆಪ್ಷನ್ ಬಿ ಟೆಸ್ಟೋಸ್ಟಿರಾನ್. ಗುಂಪಿಗೆ ಸೇರದ್ದನ್ನು ಗುರುತಿಸಿ. ದಾಸವಾಳ, ಪಪಾಯ, ಸಾಸಿವೆ, ಬಟಾಣಿ. ಸರಿ ಉತ್ತರ ಆಪ್ಷನ್ ಬಿ ಪಪಾಯ. ವೀಕ್ಷಿಸಿದ್ದಕ್ಕೆ ಧನ್ಯವಾದಗಳು.